ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಬೆಲ್ಲೈಕಾನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಹಾಗೆ ವಿಡಿಯೋ ಕೊನೆಯವರೆಗೂ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೂಡ ಕೊಡಿ. ಇನ್ಯಾಕೆ ತಡ ಮಾಡೋದು, ಬನ್ನಿ vlog ಸ್ಟಾರ್ಟ್ ಮಾಡೋಣ. Vlog ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ವಾಯ್ಸ್ ಯಾಕೆ ಈ ಥರ ಇದು ಸ್ವಲ್ಪ ಈ ಥರ ಇದೆ ಅಂದರೆ ಕೋಲ್ಡ್ ಆಗಿಬಿಟ್ಟಿದೆ ಫ್ರೆಂಡ್ಸ್, ಸ್ವಲ್ಪ ವಾಯ್ಸ್ ವೇರಿಯೇಷನ್ ಆಗುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಹಾಗೆ ನನ್ನ ಮಗುಗೆ ಇವಾಗ 6th month complete ಆಗಿದೆ ಫ್ರೆಂಡ್ಸ್. ಕಂಪ್ಲೀಟ್ ಆದಮೇಲೆ ನಾನು ರೈಸ್ ಪ್ಯೂರಿ ಕೊಡ್ತಾಯಿದ್ದೀನಿ. ಅಲ್ಲಿವರೆಗೂ ಕ್ಯಾರೆಟ್ ಪ್ಯೂರಿ ಅಥವಾ ಪೊಟ್ಯಾಟೊ ಪ್ಯೂರಿ ಈ ಥರ ಕೊಡ್ತಿದ್ದೆ. ಇವಾಗ ರೈಸ್ ಪ್ಯೂರಿ ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಮಾರ್ನಿಂಗು ರೈಸ್ ಪ್ಯೂರಿ ಕೊಟ್ಟರೆ ಈವ್ನಿಂಗು ರಾಗಿ ಪ್ಯೂರಿ ಕೊಡ್ತೀನಿ. ರಾಗಿ ಅಂದರೆ ಬರೀ ರಾಗಿ ಹಸಿಟ್ಟು ಅಷ್ಟೇ, ಅದಕ್ಕಿನ್ನೂ ಏನೂ ನಾನು ಮಿಕ್ಸ್ ಮಾಡಿ ತಯಾರಿ ಮಾಡಿಲ್ಲ. ತಯಾರಿ ಮಾಡಿದಾಗ ಅದನ್ನು ನಾನು ಶೇರ್ ಮಾಡ್ಕೋತೀನಿ. ರೈಸ್ ಪ್ಯೂರಿನ ನಾನು ಯಾವ ರೀತಿ ಕೊಡ್ತೀನಿ ಅಂದರೆ, ಚೆನ್ನಾಗಿ ಅಕ್ಕಿ ತೊಳೆದ್ಬಿಟ್ಟು ಒಣಗಿಸಿ ಲೈಟಾಗಿ ಹುರಿದ್ಬಿಟ್ಟು,
ಜಾಸ್ತಿ ಕ್ವಾಂಟಿಟಿ ಇದ್ದರೆ ಮಿಲ್ಲಿಗೆ ಹಾಕ್ಸ್ಕೊಳ್ಳಿ. ಕಮ್ಮಿ ಕ್ವಾಂಟಿಟಿ ಇತ್ತು, ಮಿಕ್ಸಿ ಚೆನ್ನಾಗಿತ್ತು, ಜಾರ್ ಚೆನ್ನಾಗಿತ್ತು ಅಂತ ಹೇಳಿದ್ರೆ ಮನೆಯಲ್ಲೇ ಮಿಕ್ಸಿ ಆಡಿಸ್ಕೊಂಡು ಸಾಣಿಸ್ಕೊಂಡ್ರೆ ಆಯಿತು. ನಾನು ವೇರಲ್ಲಿ ಬಟ್ಟೆಯಲ್ಲಿ ಸಾಣಿಸ್ಕೊತೀನಿ ಫ್ರೆಂಡ್ಸ್. ಯಾವ ಥರ ಮಾಡ್ತೀನಿ ನಾನು ಸರಿ ಹಿಟ್ಟುಗಳನ್ನ ಅಂತ ಹೇಳಿ ಅದನ್ನು ಒಂದು ಸರಿ ವಿಡಿಯೋ ಮಾಡಿ ಹಾಕ್ತೀನಿ. ಹಾಗೆ ರಾಗಿನೂ ಅಷ್ಟೇ, ರಾಗಿನೂ ಚೆನ್ನಾಗಿ ತೊಳೆದು ಒಣಗಿಸಿ, ಬೇಸಿಗೆಯಲ್ಲಿ ನಾನು ಸ್ವಲ್ಪ ಮೊಳಕೆ ಬರೆಸಿ ರಾಗಿನ ಚೆನ್ನಾಗಿ ಒಣಗಿಸಿ, ನೆರಳಲ್ಲಿ ಒಣಗಿಸಿ, ಫೈನಲ್ ಹಾಕ್ಸೋವಾಗ ಮಿಲ್ಲಿಗೆ ಹಾಕ್ಸೋವಾಗ ಬಿಸಿಲಲ್ಲಿ ಒಂದಿನ ಒಣಗಿಸ್ತಾ ಇದ್ದೆ ಅಷ್ಟೇ. ಜಾಸ್ತಿ ಬಿಸಿಲಲ್ಲಿ ಹಾಕಿದ್ರೂ ಕಪ್ಪಗಾಗ್ಬಿಡುತ್ತೆ ರಾಗಿ, ಹಸಿಟ್ಟು ಕಪ್ಪಾಗ್ಬಿಡುತ್ತೆ. ಅದಕ್ಕೋಸ್ಕರ ಫಸ್ಟೆಲ್ಲ ನೆರಳಲ್ಲಿ ನೆರಳಲ್ಲಿ ಒಣಗಿಸ್ಬಿಟ್ಟು ಆಮೇಲೆ ಬಿಸಿಲಲ್ಲಿ ಒಂದು ಸ್ವಲ್ಪ ಹೊತ್ತು ಒಣಗಿಸಿ ಆಮೇಲೆ ಲೈಟಾಗಿ ಹುರಿದ್ಬಿಟ್ಟು ಮಿಲ್ಲಿಗೆ ಹಾಕ್ಸ್ಕೊತಾ ಇದ್ದೆ. ಮಿಲ್ಲಿಗೆ ಹಾಕ್ಸ್ಕೊಂಡು ವೇಲಲ್ಲಿ ಡಬಲ್ ಫೋಲ್ಡ್ ಮಾಡಿಬಿಟ್ಟು ಸಾಣಿಸ್ಕೊತಾ ಇದ್ದೆ. ಪೂರ್ತಿ ಈಗೇನು ಬೇಬಿ ಪೌಡ್ರ್ ಬರುತ್ತಲ್ವ, ಈ ಜಾನ್ಸನ್ಸ್ ಬೇಬಿ ಪೌಡ್ರ್ ಎಷ್ಟು ಹುಡಿ ಹುಡಿಯಾಗಿ, ಎಷ್ಟು ಹುಡಿ ಹುಡಿ ಅಂದರೆ ತೀರಾ ಕಾಳು ಕಾಳು ಥರ ಇರಬಾರ್ದು, ಅಷ್ಟು ನೈಸಿಗೆ ಬರಬೇಕು. ಆ ಥರ ಸಾಣಿಸ್ಕೊಂಡು ತಿನ್ನಿಸಿ. ಯಾವುದೇ ಕಾರಣಕ್ಕೂ ದಪ್ಪ ದಪ್ಪ ಥರ ಜರಡೆ ಹಿಡಿದ್ಬಿಟ್ಟು ತಿನ್ಸೋಕೆ ಹೋಗಬೇಡಿ, ಮಕ್ಳಿಗೆ ಡೈಜೆಷನ್ ಆಗೋದಿಲ್ಲ ಮುಂದಕ್ಕೆ. ಇವಾಗೇನೋ ಅದು ಗೊತ್ತಾಗೋದಿಲ್ಲ, ಮುಂದಕ್ಕೆ ಅವಕ್ಕೆ ಮೋಷನ್ ಮಾಡೋದಕ್ಕೆ ಆ ಪ್ರಾಬ್ಲಮ್ ಆಗುತ್ತೆ. ಹಾಗೆ ಕಿಡ್ನಿ ಪ್ರಾಬ್ಲಮ್ಸ್ ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ಈ ಮಕ್ಕಳಲ್ಲಿ ನನಗೆ ತಿಳಿದಿರೋ ಪ್ರಕಾರ ಮಕ್ಕಳಿಗೆ ಪ್ರತಿಯೊಂದು ಪಾರ್ಟ್ಸು ಬೆಳವಣಿಗೆ ಆಗೋವಾಗ ಫೈನಲ್ಲಾಗಿ ಕಿಡ್ನಿ ಅಂತೆ ಬೆಳವಣಿಗೆ ಆಗೋದು ನಾನು ತಿಳ್ಕೊಂಡಿರೋ ಪ್ರಕಾರ. ಸೊ ಅದಕ್ಕೆ ಮಕ್ಳಿಗೆ ಆದಷ್ಟು ಚಿಕ್ಕ ಮಕ್ಕಳಿಗೆ 1 ವರ್ಷದವರೆಗೂ ಸ್ಮೂತಾಗಿ ಮಾಡಿ, ಏನೇ ಸರಿ ಆಗಲಿ ಊಟ ಆಗಲಿ ಏನೇ ಆಗಲಿ ಸ್ಮೂತಾಗಿರಬೇಕು, ನೈಸಾಗಿರಬೇಕು ಊಟನ. ಇವಾಗ ಈ ಟೈಮಲ್ಲಿ 6 ಮಂತು 7 ಮಂತಲ್ಲೂ ಕೂಡ ಪ್ಯೂರೀಸ್ ಮಾಡಿ ತಿನ್ನಿಸ್ಬೇಕು ಮಕ್ಕಳಿಗೆ. ಆವಾಗ ಜೀರ್ಣಶಕ್ತಿ ಚೆನ್ನಾಗಿರುತ್ತೆ, ಅವ್ರಿಗೆ ಊಟನೂ ಅಷ್ಟೇ ಚೆನ್ನಾಗಿ ಮಾಡ್ತಾರೆ. ಏನೇ ಪ್ಯೂರಿ ತಿನ್ನಿಸಿದ್ರು ವೆರೈಟಿ ಪ್ಯೂರಿ ತಿನ್ನಿಸಿ, ತುಂಬ ಚೆನ್ನಾಗಿ ತಿಂತಾರೆ. ಒಂದೇ ಥರ ಕೊಡ್ತಾಯಿದ್ರೆ, ರಾಗಿ ಪ್ಯೂರಿ ಮಾಡಿ ರಾಗಿ ಹಸಿಟ್ಟಿಂದೇ ಕೊಡ್ತಾಯಿದ್ರೆ ಅವ್ರಿಗೆ ಬೇಜಾರಾಗುತ್ತೆ, ತಿನ್ನಲ್ಲ.
ಯಾಕೆ ನನ್ನ ಮಕ್ಕಳು ವೀಕ್ ಆಗಿರ್ತಾರೆ, ಸರಿ ತಿನ್ನಲ್ಲ ಅಂತ ಯೋಚನೆ ಮಾಡೋರು ಈ ಥರ ಟ್ರೈ ಮಾಡಿ ನೋಡಿ. 3 ಟೈಮು ವೆರೈಟಿ ಕೊಡಿ. ಸ್ವಲ್ಪ ಎಷ್ಟು ತಿನ್ನುತ್ತೋ ಅಷ್ಟೇ ಸಾಕು. ತೀರಾ ಬಲವಂತ ಮಾಡಿ ಯಾವುದೇ ಕಾರಣಕ್ಕೂ ಊಟ ಮಾಡಿಸ್ಬೇಡಿ. ನಾನಂತೂ ಮಕ್ಳಿಗೆ ಬಲವಂತ ಮಾಡಿ ಊಟ ಮಾಡಿಸಲ್ಲ. ಇಷ್ಟಪಟ್ಟು ತಿಂತಾರ ತಿನ್ನಲಿ, ತಿಂದಿಲ್ವ ಆ ಟೈಮ್ನ ಬಿಟ್ಬಿಡ್ತೀನಿ. ಬಲವಂತ ಎಲ್ಲ ಮಾಡಿ ತಿನ್ಸೋದಕ್ಕೆ ಹೋಗೋದಿಲ್ಲ. ಒಂದು ಸತಿ ವಾರದಲ್ಲಿ 2 ಸಾರಿ ಪೊಟ್ಯಾಟೊ ಪ್ಯೂರಿ ಮಾಡಿ ತಿನ್ನಿಸೋದು, ಅಥವಾ ಕ್ಯಾರೆಟ್ ಪ್ಯೂರಿ ಒಂದು ಸತಿ ಅಥವಾ 2 ಸತಿ, ಬೀಟ್ರೋಟ್ ಪ್ಯೂರಿ ಈ ಥರ ತಿನ್ನಿಸ್ರಿ. ನಾನು ಅದೇ ಥರನೇ ಮಾಡೋದು ಮಗುಗೆ. ಯಾಕೆ ಅಂದರೆ ಟೇಸ್ಟ್ ಕೇಳುತ್ತೆ ಮಕ್ಕಳು, ಇವಾಗ ಟೇಸ್ಟ್ ಕೇಳ್ತಾರೆ. ಯಾಕೆ ಅಂತ ಅಂದರೆ ನಾವು ಒಂದೇ ಥರ ತಿಂದಾಗ ಅವ್ರಿಗೂ ಬೋರ್ ಆಗಿಬಿಡುತ್ತೆ ಅಲ್ವಾ. ನಮಗೆ ಯಾವಾಗ ಒಂದೇ ಥರ ಊಟ ಮಾಡಿ ತಿಂದರೆ ಬೋರ್ ಆಗುತ್ತೋ ಅವ್ರಿಗೂ ಅಷ್ಟೇ. ಈ ಕಾಲದಲ್ಲಿ ಕಾಲಕ್ಕೆ ತಕ್ಕನಾಗಿ ನಡಿಬೇಕಲ್ವ. ಆವಾಗೆಲ್ಲ ಬರೀ ರಾಗಿಯಲ್ಲೇ ತಿನ್ನಿಸೋರು. ನಾನು ನನ್ನ ದೊಡ್ಡ ಮಗ್ಳಿಗೆ ತಿನ್ನಿಸಿದ್ದೀನಿ. ಆದರೆ 5-6 ಮಂತು 7 ಮಂತ್ ಯಾವಾಗ ಸ್ಟಾರ್ಟ್ ಆದಾಗ ತಿನ್ನಿಸೋವಾಗ ನಾನು 4 ಮಂತಿಗೆಲ್ಲ ಸ್ಟಾರ್ಟ್ ಮಾಡಿಬಿಟ್ಟಿದ್ದೆ. ತಿನ್ನಿಸೋವಾಗ ಸ್ಟಾರ್ಟಿಂಗಲ್ಲಿ ರಾಗಿ ಸರಿನೇ ತಿನ್ನಿಸ್ಬೇಕು. ಸ್ಟಾರ್ಟಿಂಗ್ ಮಕ್ಕಳಿಗೆ ಫುಡ್ ರೂಟೀನ್ ಯಾವಾಗ ಸ್ಟಾರ್ಟ್ ಮಾಡ್ತೀರಾ ಆವಾಗೆಲ್ಲ ರಾಗಿ ಪ್ಯೂರಿ ತಿನ್ನಿಸಿದ್ರೇ ಒಳ್ಳೆಯದು. ಅದಾದಮೇಲೆ 6 ಮಂತ್ 5 ಮಂತ್ ಮಕ್ಕಳು ಆಗ್ತಾರಲ್ಲ, ಆವಾಗ ಪೊಟ್ಯಾಟೊ ಪ್ಯೂರಿ, ಕ್ಯಾರೆಟ್ ಪ್ಯೂರಿ, ಇದರಿಂದ ಫೈಬರ್ ಕಂಟೆಂಟ್ ಎಲ್ಲ ಸಿಗುತ್ತೆ ಮಕ್ಕಳಿಗೆ, ಪೌಷ್ಟಿಕಾಂಶ ಅನ್ನೋದು ಜಾಸ್ತಿ ಸಿಗುತ್ತೆ. ಅದಕ್ಕೋಸ್ಕರ ಆ ಥರ ಮಾಡಿ ತಿನ್ನಿಸಿದಾಗ ಮಕ್ಕಳನ್ನು ಚೆನ್ನಾಗಿ ಬೆಳವಣಿಗೆ ಆಗ್ತಾರೆ, ಗುಂಡು ಗುಂಡಕ್ಕೆ ಚೆನ್ನಾಗಿರ್ತಾರೆ, ವೆಯ್ಟ್ ಗೇಯ್ನ್ ಆಗ್ತಾರೆ ಅಂತ. ನೋಡಿ, ಇದು ನಾನು ಅಂಗನವಾಡಿಲಿ ಮಿಲೆಟ್ ಲಡ್ಡು ಅಂತ ಕೊಡ್ತಾರೆ ಇವಾಗ. ಆವಾಗ ನಾವು ಚಿಕ್ಕ ಮಕ್ಕಳಿದ್ದಾಗ ಫುಡ್ ಕೊಡೋರಲ್ಲ, ಅದೇ ಥರ ಇವಾಗ ಕೊಡ್ತಾರೆ ಫ್ರೆಂಡ್ಸ್. ಅದನ್ನು ನಾನು ದೊಡ್ಡ ಮಗಳಿಗೆ ಬಿಸಿನೀರಲ್ಲಿ ಕಸ್ಬಿಟ್ಟು ಲಡ್ಡು ಅಂತ ಹೇಳಿ ಕೊಡ್ತೀನಿ. ಚೆನ್ನಾಗಿ ತಿನ್ನುತ್ತೆ, ನನಗೂ ತುಂಬ ಇಷ್ಟ, ನಾನು ಕೂಡ ತಿಂತೀನಿ. ಅದನ್ನೇನು ವೇಸ್ಟ್ ಮಾಡೋದಿಲ್ಲ. ಸರ್ಕಾರದಿಂದ ಕೊಡೋತಾರಲ್ಲ ಅಂಗನವಾಡೀಲಿ ಆ ಮಿಲೆಟ್ ಲಡ್ಡು ಅಂತ ಈಗ ಒಂದು 2 ಮಂತ್ಸಿಂದ ಕೊಡ್ತಾಯಿದ್ದಾರೆ. ಅದು ತುಂಬ ಇಷ್ಟ, ಚೆನ್ನಾಗಿರುತ್ತೆ. ಸ್ವಲ್ಪ ಸ್ವೀಟ್ ಇರುತ್ತಲ್ವ, ಮಕ್ಕಳು ತಿಂತಾರೆ. ನಾನು ಅದನ್ನೆಲ್ಲ ವೇಸ್ಟ್ ಮಾಡಲ್ಲ, ಅಂಗನವಾಡೀಲಿ ಕೊಡೋದು ಅಂತ ಯಾವುದೇ ಕಾರಣಕ್ಕೂ ವೇಸ್ಟ್ ಮಾಡಲ್ಲ. ಬಿಸಿನೀರಲ್ಲಿ ಕೇಳಿದಾಗ ದಿನದಲ್ಲಿ 1 ಟೈಮ್ ಕೇಳುತ್ತೆ ಲಡ್ಡು ಅಂತ ಹೇಳಿ ಬಿಸಿನೀರಲ್ಲಿ ಮಿಕ್ಸ್ ಮಾಡಿ, ಬೇಕು ಅಂದರೆ ನೀವು ಶುಗರ್ ಆ್ಯಡ್ ಮಾಡ್ಕೊಳ್ಳಿ, ಇನ್ನೂ ಚೆನ್ನಾಗಿರುತ್ತೆ. ನಾನೇನು ಆ್ಯಡ್ ಮಾಡಲ್ಲ, ಬರೀ ಬಿಸಿನೀರಲ್ಲಿ ಕಲಿಸ್ಬಿಟ್ಟು ಲಡ್ಡು ಥರ ಮಾಡಿಬಿಟ್ಟು ಕೊಡ್ತೀನಿ, ತಿನ್ನುತ್ತೆ. ಈಗ ಈ ಮಗುಗೂ ಅಷ್ಟೇ, ನಾನು ಪ್ಯೂರಿಯಲ್ಲಿ ಕ್ಯಾರೆಟ್ ಪ್ಯೂರಿ, ಬೀಟ್ರೋಟ್ ಪ್ಯೂರಿ ವಾರದಲ್ಲಿ ಒಂದು ಸತಿ ಆದರೂ ಹಾಕ್ಕೊಡ್ತೀನಿ. 1 ಟೈಮ್ ಎಷ್ಟು ತಿನ್ನುತ್ತೋ ಅಷ್ಟು ಕೊಡ್ತೀನಿ. ಹಾಗೆ ರಾಗಿ, ಬರೀ ರಾಗಿ ಕೊಡ್ತಾಯಿದ್ದೀನಿ ಇವಾಗ. ಇನ್ಮೇಲೆ 7 ಮಂತಿಗೆ ಬಿದ್ದಾದಮೇಲೆ ಕಾಳುಗಳೆಲ್ಲ ಮಿಕ್ಸ್ ಕಾಳುಗಳೆಲ್ಲ ಹಾಕಿ ರಾಗಿ ಹಸಿಟ್ಟನ್ನ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಮಾಡಿದಾಗ ಅದನ್ನು ವಿಡಿಯೋ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ್. ಇನ್ನು ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೇಗೆ ನಮಗೂ ಕೂಡ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನನ್ನ ಪ್ರತಿಯೊಂದು ದಿನ ನಡೆಯುವಂಥ ಲೈಫ್ ಸ್ಟೈಲ್ನ ನಾನು ಶೇರ್ ಮಾಡ್ಕೋತೀನಿ, ನನ್ನ ಮಕ್ಕಳು ಲೈಫ್ ಸ್ಟೈಲ್ನ ಶೇರ್ ಮಾಡ್ಕೋತೀನಿ. ಹಾಗೆ ಹಂಗೆ ಎಲ್ಲ ಕೆಲಸ ಆಯಿತು. ಮಕ್ಳಿಗೂ ಎಲ್ಲ ಸ್ನಾನ ಮಾಡಿಸಿ, ನಾವು ಸ್ನಾನ ಮಾಡಿಕೊಂಡು ಎಲ್ಲ ಕೆಲಸ ಮುಗಿಸ್ಕೊಂಡು ಮನೆ ಕ್ಲೀನಿಂಗ್ ಎಲ್ಲ ಆಯಿತು ಫ್ರೆಂಡ್ಸ್. ಈಗ ದೇವ್ರ ಪೂಜೆ ಮಾಡ್ಬಿಡೋಣ, ಈವ್ನಿಂಗ್ ಆಗೋಗಿತ್ತಾಗಲೇ ದೇವ್ರ ಪೂಜೆ ಮಾಡಿಬಿಡೋಣ ಅಂತ ಹೇಳಿ ದೇವ್ರ ಪೂಜೆನೂ ಮುಗಿಸ್ಕೊಂಡೆ. ಅಷ್ಟೊತ್ತಿಗೆ 6 ಗಂಟೆ 6:30 ಆಗೋಗಿತ್ತು.
ಹಾಂ, ಸಪ್ರೇಟ್ ನನ್ನ ಮಗಳಿಗೆ ಯಾವ ಥರ ಫುಡ್ ರೂಟೀನ್ ಆಗಿರ್ಬೋದು, ಸ್ನಾನ ಆಗಿರ್ಬೋದು, ಇವಾಗ ಈಗ ಈ ವಿಡಿಯೋಸ್ ಮಾಡಿದಾಗ ಸುಮಾರು ಒಂದು 2 ವಾರ ಮುಂಚೆ ವಿಡಿಯೋ ಆಗಿರ್ಬೋದು ಫ್ರೆಂಡ್ಸ್. ಎಡಿಟ್ ಮಾಡೋದಕ್ಕೆ ನನಗೆ ಲೇಟ್ ಆಗಿತ್ತು. ಈಗ ಪ್ರೆಸೆಂಟ್ ನನ್ನ ಮಗಳಿಗೆ 6.5 ತಿಂಗಳಾಗಿದೆ. ಅವ್ರದ್ದು ಫುಡ್ ರೂಟೀನ್ ಹೇಗಿದೆ, ಆ ಸ್ನಾನ ಆಗಿರ್ಬೋದು, ಅವ್ರದ್ದು ಡೈಲಿ ರೂಟೀನ್ ಏನೇ ಇದೆ ಅನ್ನೋದನ್ನು ಕೂಡ ನಾನು ಒಂದು ಸಪ್ರೇಟ್ ವಿಡಿಯೋ ಮಾಡಿ ಶೇರ್ ಮಾಡ್ತೀನಿ. ನಾನು ಯಾವ ಥರ ತಿನ್ನಿಸ್ತೀನಿ, ದಿನದಲ್ಲಿ ಯಾವ್ಯಾವ ಟೈಮಿಂಗ್ಸಿಗೆ ತಿನ್ನಿಸ್ತೀನಿ ಅಂತ ಸಪ್ರೇಟ್ ವಿಡಿಯೋ ಕೂಡ ಮಾಡಿ ಹಾಕ್ತೀನಿ ಅಂತ. ಹಾಗೆ ಕಿಚನಲ್ಲಿ ನಾನು ಎಷ್ಟು ಟೈಮ್ ಸ್ಪೆಂಡ್ ಮಾಡ್ತೀನೋ ಆ ಟೈಮ್ನಲ್ಲೆಲ್ಲ ನಾನು ಬಿಸಿ ನೀರು ಆದಷ್ಟು ಕುಡಿತಾ ಇರ್ತೀನಿ ಫ್ರೆಂಡ್ಸ್. ಮುಂಚೆ ನೀರೇ ಕುಡಿತಿರಲಿಲ್ಲ, ಬಟ್ ಈಗ ಮದುವೆ ಆದಮೇಲೆ ಅಂತೂ, ಮಕ್ಕಳು ಆದಮೇಲಂತೂ ಚೆನ್ನಾಗಿ ನೀರು ಕುಡಿತೀನಿ. ಯಾಕಂದರೆ ನೀರು ಕುಡಿಲಿಲ್ಲ ಅಂತ ಅಂದರೆ ಆರೋಗ್ಯನೇ ಇಲ್ಲ ಅಂತ ಅನ್ಸ್ಕೊಬಿಡುತ್ತೆ. ನಾವು ಎಷ್ಟು ನೀರು ಕುಡಿತೀವೋ ಅಷ್ಟು ಆರೋಗ್ಯ. ನಾನು ಎಲ್ಲಿ ಪ್ರತಿಯೊಬ್ರಿಗೂ ಹೇಳೋದು ಅಷ್ಟೇ, ನೀರು ಕುಡೀರಿ. ಅಟ್ಲೀಸ್ಟ್ ಒನ್ ಟೈಮ್ ಊಟ ತಿನ್ನೋಕ್ಕಾಗಲಿಲ್ಲ ಅಂದರೂ ಕೂಡ ಪರವಾಗಿಲ್ಲ, ಒಂದು ಟೈಮ್ ನೀವು ನೀರು ಕುಡಿಯೋ ಟೈಮಿಂಗ್ಸ್ನ ಮಾತ್ರ ಒಂದು ಟೈಮಿಗೆ ಇಟ್ಕೊಬಿಡಿ, ನಾ ದಿನಕ್ಕೆ ಇಷ್ಟು ಗಂಟೆಗೆ ಇಷ್ಟು ನೀರು ಕುಡಿಬೇಕು ಅಂತ. ಯಾಕಂದರೆ ನೀರು ನಾವು ಎಷ್ಟು ಕುಡಿತೀವೋ ಅಷ್ಟು ಆರೋಗ್ಯವಾಗಿರ್ತೀವಿ. ಕಿಡ್ನಿ ಸ್ಟೋನ್ ಇರೋರು ಅಷ್ಟೇ, ದಿನಕ್ಕೆ 2 ಲೀಟ್ರು 3 ಲೀಟ್ರ್ ನೀರು ಕುಡಿಲೇಬೇಕಾಗಿರುತ್ತೆ. ಅವರೇ ಕುಡಿಬೇಕು ಅಂತ ಏನಿಲ್ಲ, ಪ್ರತಿಯೊಬ್ಬರು. ಮತ್ತು ಬಾಡಿಲಿ ಹೀಟೆಲ್ಲ ತೆಗ್ದಾಕತ್ತೆ ನೀರು ಕುಡಿಯೋದ್ರಿಂದ. ನಾನು ಇವಾಗ ಇನ್ನೂ ಬಿಸಿನೀರು ಕುಡಿತಾನೆ ಇದ್ದೀನಿ. ಇನ್ನು ನಾನು ಮಳೆಗಾಲ ಮುಗಿಯೋವರೆಗೂ ಬಿಸಿನೀರೇ ಕಂಟಿನ್ಯೂ ಮಾಡ್ತೀನಿ. ನಾನು ಇನ್ನು ಈ ಪೂರ್ತಿ ಈ ವರ್ಷ ಕಳೆಯೋವರೆಗೂ ನಾನು ಬಿಸಿನೀರೇ ಕಂಟಿನ್ಯೂ ಮಾಡೋದು. ಬಾಣ್ತಿ ಅಂತಲೇ ನಾನು ಬಿಸಿನೀರು ಕುಡಿಯೋದಿಲ್ಲ. ನನಗೂ ಶೀತ ಆಗೋದಿಲ್ಲ ಫ್ರೆಂಡ್ಸ್. ನಾನು ಮಳೆಗಾಲ ಬೇರೆ ಯಾಕೆ ಬೇಕು, ತಣ್ಣೀರು ಕುಡಿದ್ಬಿಟ್ಟು ಮಗುಗೂ ಫೀಡ್ ಮಾಡ್ತೀನಲ್ವ, ಶೀತ ಆದರೆ ಮಕ್ಕಳು ಸುಮ್ಮನೆ ಹಿಂಸೆ, ಅವ್ರಿಗೂ ಪದೇ ಪದೇ ಹುಷಾರೆಲ್ಲ ತಪ್ಪಿಸ್ಬಾರ್ದು ಚಿಕ್ಕ ಮಕ್ಕಳಿಗೆ. ಯಾಕಂದರೆ ದೊಡ್ಡೋರಾದರೆ ಸ್ವಲ್ಪ ಹೇಳ್ಕೊತಾರೆ ಹಿಂಗಾಗತ್ತೆ ಹಿಂಗಿಲ್ಲ ಅಂತ. ಚಿಕ್ಕ ಮಕ್ಳು ಇರಬೇಕಾದ್ರೆ ನಾವೆಷ್ಟು ಜೋಪಾನವಾಗಿ ಕಾಪಾಡ್ಕೋತೀವೋ ಅಷ್ಟು ಒಳ್ಳೆಯದು. ಅದರಲ್ಲೂ ಈಗ ಡೆಂಗಿ ಈ ಥರ ಎಲ್ಲ ಜ್ವರಗಳು ಬರ್ತಿದೆ, ಅದರಿಂದ ನಾವೆಷ್ಟು ಜೋಪಾನ ಮಾಡ್ತೀವೋ ಅಷ್ಟು ಒಳ್ಳೆಯದು. ಅದರಲ್ಲಿ ಫೀಡ್ ಮಾಡ್ತೀವಲ್ಲ, ಅದಕ್ಕೆ ನಾವು ಕೂಡ ಆರೋಗ್ಯವಾಗಿರಬೇಕು. ನಾವು ಚೆನ್ನಾಗಿದ್ರೆ ನಮ್ಮ ಮಕ್ಕಳನ್ನು ಚೆನ್ನಾಗಿ ನೋಡ್ಕೋಬೋದು. ಅದರಿಂದ ನಾನು ಈ ಥರ ಎಲ್ಲ ರೂಲ್ಸ್ನ ಫಾಲೋ ಮಾಡ್ಕೋತೀನಿ. ಹಾಗೆ ಮಕ್ಳಿಗಿಬ್ರಿಗೂ ಊಟ ಮಾಡಿಸಿ ಮಲಗಿಸಿದ್ದೀನಿ ಫ್ರೆಂಡ್ಸ್. ಅದಕ್ಕೆ ಅಡುಗೆ ಮಾಡ್ಕೊಳೋಣ ಅಂತ ಹೇಳಿ ತರಕಾರಿ ಸಾಂಬಾರು ಮಾಡ್ಕೋತಾ ಇದ್ದೀನಿ. ನಾನೇನು ರುಬ್ಬಾಕೋದಿಲ್ಲ ತರಕಾರಿ ಸಾಂಬಾರಿಗೆ, ಎಲ್ಲ ಹೆಚ್ಚಾಕಿ ಮಸಾಲೆ ಪುಡಿ ಎಲ್ಲ ಹಾಕಿ ತೊಗರಿಬೇಳೆ ಹೆಸರು ಕಾಳನ್ನ ಹಾಕ್ತೀನಿ. ಚೆನ್ನಾಗಿ 4 ವಿಜಿಲ್ ಕುಗ್ಸಿದ್ರೆ ಸೂಪರಾಗಿ ಸಾಂಬಾರಾಗಿರುತ್ತೆ ಫ್ರೆಂಡ್ಸ್. ದಯವಿಟ್ಟು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಇಷ್ಟು ವಿಡಿಯೋ ಇಷ್ಟ ಆದರೆ ಕೊನೆಯಲ್ಲಿ ಲೈಕ್ ಕೊಡೋದನ್ನು ಕೂಡ ಮರಿಬೇಡಿ ಫ್ರೆಂಡ್ಸ್.